ಬರುವಾಗ ನೆಕ್ಸ್ಟ್ ಬರುವಾಗ ಆಸ್ತಿ ಮಾಡ್ಕೊಂಡು ಕೊಡ್ಬೇಕು. ಇಲ್ಲಮ್ಮ, ಭಾಳ ಸಂತೋಷ.
ಅವ್ರು ಹಾಕೊಂಡ್ಲಿ ಬಿಡ್ಲಿ, ಅವ್ರ ಕೈ ಕೊಡಿ ಅಂತ ಹೇಳಿದ್ದಾರೆ.
ಇಲ್ಲ ಹಾಕೋಣಮ್ಮ,
ಆಯ್ತಾ? ಅದು ದಿಷ್ಟಿ ಇದು
ಯಾರು ಕೇಳೋದಕ್ಕೆ ಹಾಕೊಂತೀನಿ, ನಮ್ಮ ಯಾರು ಕೇಳಿದ್ರೆ ಬಿಟ್ಕೊಡ್ತೀನಿ.
ಯಾರು ಕೊಡಬೇಡಿ, ನಾನು ಅಮ್ಮ ಗುರ್ತಿರ್ಲಿ ಮಗನಿಗೋಸ್ಕರ.
ಅದು ಮುಂಚಿಂದ ಹಂಗೆ ಅಮ್ಮ, ಅದು ಅದ್ರ ಅಭ್ಯಾಸ.
ಹ್ಞೂ ಆಯ್ತಾ?
ಕೇಳಿಬೇಕಾದ್ರೆ ಯಾರು ಲೈವಲ್ಲಿ ನೋಡಿರ್ತಾರೆ, ಏನು ಕೇಳಿ ಬಿಟ್ಕೊಡ್ತೀನಮ್ಮ ನಾನು.
ಹಿಂಗೆ ಇಟ್ಕೊಳ್ಳಿ, ತಗೊಳ್ಳಿ. ನಾ ನೀವು ನನಗೆ ಹೋದ್ಸತಿ ನನಗೆ ಅಮ್ಮನಿಗೆ ಸೀರೆ ಕೊಡ್ರಿ ಅಂದ್ರೆ ಇವತ್ತು ನನ್ನ ಮಗನಿಗೆ ನನ್ನ ಬಟ್ಟೆ ತಗೊಂಬಂದಿದ್ದೆ.
ಕಾರ್ ಕೇಳಿ ಕಾರೇ ಕೊಟ್ಬಿಡ್ತೀನಿ. ಹಾಂ, ನಾನು ನಿಮಗೆ ಸೀರೆ ಕೊಟ್ಟು ಇದು ಇದು ಬದಲು ಬದಲ
ಬದಲಿಲ್ಲ, ನನಗೇನೋ ನನ್ನ ಮಗನ ಕೊಡಬೇಕು ಅನಿಸ್ತು, ನಾನು ಕೊಡ್ತಾ ಇದ್ದೀನಿ ಅಷ್ಟೇ.
ಅಮ್ಮ, ಹಂಗೊಂದು ಆಶೀರ್ವಾದ ಮಾಡ್ಬಿಡಮ್ಮ ಒಂದ್ಸರಿ ಫಸ್ಟು.
ಬಟ್ ನಂಗಿನ್ನ ತಗೊಳ್ಳಿ, ದಾರ ಕಟ್ಟಬೇಕು.
ಇದು ಬಿಡಮ್ಮ, ಇದೆಲ್ಲ ಆಮೇಲೆ, ಫಸ್ಟ್ ಇದು.
ನೀವು ನೂರು ವರ್ಷ ಚೆನ್ನಾಗಿರ್ಬೇಕು. ಈ ಥರ ಬರೋರಿಗೆಲ್ಲ ಇದೇ ಥರ ಮಾಡಬೇಕು ನೀವು, ಎಲ್ಲರಿಗೂ ಒಳ್ಳೇದಾಗಬೇಕು.
ಹ್ಞೂ
ನೋಡ್ರಿ, ಇವ್ರು ನನ್ನ ನಲ್ವತ್ತು ವರ್ಷದ ಫ್ರೆಂಡು, ಅವ್ರಿಗೆ ತುಂಬ ಪ್ರಾಬ್ಲಮ್ ಇದೆ ಕಾಲು.
ಆಯ್ತು ಆಯ್ತು ಚಿಕ್ಕಮ್ಮ, ಚಿಕ್ಕಮ್ಮ ಮಾಡ್ತೀನಿ ಅವ್ರನ್ನ.
ಇಲ್ಲಿದ್ದೇನೆ ಇಲ್ಲಿದ್ದೇನೆ ಅಕ್ಕ.
ನೀರು ಹಾಕಿ ಸ್ವಲ್ಪ ಎಲ್ಲಾರ್ಗು.
ನೀರು ಎಲ್ಲ ದುಡ್ಡು ಬೇಕಲ್ಲ,
ಓ ಆಯ್ತು, ಕೊಡ್ತೀವಿ. ನೀರ್ ಕೊಡಪ್ಪ ಶಿವು.
ನೀವು ಎಷ್ಟು ಜನ ಬಂದಿರಾ?
ಸ್ವಾಮಿ,
ಇನ್ನು ಬನ್ನಿ ಅಮರ್ ಬಾಪ ಇಲ್ಲಿ.
ಏನಿದು
ಮನೆ ಕಟ್ಬೇಕಾಗಿ ನಿಮ್ಮ ಕೈಯಿಂದ ಆಶೀರ್ವಾದ ನಮ್ಮ
ಪ್ರೀತಿ, ನಾನು ದೇವರಲ್ಲ, ನಿಮ್ಮ ನಂಬಿಕೆ ದೊಡ್ಡ ದೇವರು.
ಇಲ್ಲಿ ನೋಡಿ,
ಇಷ್ಟಕ್ಕೆ ತಲೆ ಕೆಡ್ಸ್ಕೊಬೇಡಿ.
ಇವತ್ತೇ ಬಂದಿರೋ ಫಸ್ಟ್ ಅಕ್ಕ ಕರ್ಕೊಂಬಂದಿರೋದು
ಇವರು ಬಂದು ಬ್ಲೈಂಡ್
ಅಕ್ಕನ ಕರ್ಕೊಂಡಿರೋದು
ಹ್ಞೂ, ಮೂವತ್ತೈದು ಜನ ಬಂದಾರೆ.
ಬ್ಲೈಂಡ್ ಸ್ಟೂಡೆಂಟ್. ನಾವು ಮೂವತ್ತೈದು ಜನ ಬಂದಿದ್ದೀವಿ.
ಆಯ್ ಏನ್ರಿ
ನಮ್ಮ ಮಾವನ ಮಗ.
ಬ್ಯಾಂಕ್ ಮ್ಯಾನೇಜರು ಮದುವೆ ಆಗ್ಬೇಕಂತೆ, ಹುಡುಗಿ ಸಿಗ್ತಾ ಇಲ್ಲ.
ಆಯ್ ಅಂತ ಅಂತರ ಕೊಡಪ್ಪ ಇಲ್ಲಿ ಒಂದು ಫೋಟೋ ಕೊಡಿ, ಅಂತರ ಕೊಡಿ.
ಹ್ಮ್ ಫೋಟೋ ನಂತರ ಅಂತೆ ಕೊಡಪ್ಪ.
ನೀವು ಎಷ್ಟು ಜನ ಬಂದಿರಮ್ಮ ನೀವೆಲ್ಲ?
ಮೂವತ್ತೈದು ಜನ ನಾವು ಫೋಟೋ ಇಟ್ಕೊಬೇಕು ಅಂತ ಎಲ್ಲಾರು.
ನಿಮ್ಮ ಹಿಂದೆನೇ ಬಂದಿದ್ದು ನಾನು, ನೀವು ನನ್ನ ಬಿಟ್ಟು ಬಂದಿರಲ್ಲ ಯಾಕೆ?
ಮೂರ್ ಜನ ಐದು ಗಂಟೆಗೆ ಎದ್ದು ವೈಟ್ ಫೀಲ್ಡ್ ಇಂದ ಮೂರ್ ಟಿ ಟಿ ಮೂರ್ ಟಿ ಟಿ.
ಆ ಟಿ ಟಿಗಳ ನೀವೇ ಬಂದಿದ್ದು? ಹಾಂ, ನಿಮ್ಮ ಹಿಂದ್ಗಡೆ ಏಟ್ ಎರಡು ಕಾರ್ ಬಂದಿದ್ದೆ ನಂದೇ
ನಾನು ಹೇಳ್ದೆ ಸ್ವಾಮಿಗಳದು ಚಿಕ್ಕ ಗಾಡಿ ಅಂತಾನು ನಾನು ಹೇಳ್ದೆ.
ಅದೇ ಗಾಡಿ, ನಿಮ್ಮ ಹಿಂದೆನೇ ಬಂದಿದ್ದು ನಾನೇ.
ಹೌದಾ?
ಒಂದು ಗಾಡಿ ಓಟ ಕೊಡ್ಕೊಂಡ್ ನಾನು.
ನನ್ ಮುಟ್ಟಿದ್ದೀರಂದ್ರೆ ನನ್ ಸ ನನ್ ಜನ್ಮನೇ ಸಾರ್ಥಕ.
ಹಾಂ, ನಾನು ಅಲ್ಲಿ ಸ್ವಾಮಿಗಿನ್ನಲ್ಲ, ಅಲ್ಲಿ ನಾವು ಕೆಲಸಗಾರರು. ಎಷ್ಟು ಜನ ಬಂದಿರಮ್ಮ ನೀವು ಎಲ್ಲ?
ಮೂವತ್ತ ಎರಡು ಜನ
ಸೈಡಿ ಬಾ ಮಮ್ಮ,
ಮೂವತ್ತೆರಡು ಜನ.
ಬಂದಿದ್ದೀವೆಲ್ಲ ಟೋಟಲ್. ಒಂದು ಫೋಟೋ ಇಟ್ಕೊಟ್ಬಿಡಿ.
ಅಮ್ಮ ಸೈಡಿ ಬಾ.
ಮೂವತ್ತೆರಡು ಸೀರಿದವ?
ಇದಾವಣ್ಣ, ಹುಡುಕ್ಬೇಕು
ಇಲ್ಲ ಇಲ್ಲ, ಅದ್ರಲ್ಲಿ ಗಂಡಸರು ಇದ್ದಾರೆ.
ಹಾಂ,
ಇವ್ರು ಫಸ್ಟ್ ಎಲ್ಲರೂ ಸೀರೆ ಉಡೋರು.
ಅಲ್ಲ ಹೆಣ್ಮಕ್ಳು ಎಷ್ಟು ಜನ? ಸೀರೆ ಹೊಡೋರು ಯಾರಿದ್ರಕ್ಕ?
ನೀವು ಕೊಡ್ತೀರಾ ನಿಮ್ ಕೈಯಲ್ಲಿ
ನೋಡಮ್ಮ. ಎಲ್ಲ ಮೂವತ್ತೈದು ಸೀರೆ ತಮ್ಮ, ಮೂವತ್ತು ಸೀರೆ ಎತ್ಕೊಂಬ.
ಕಾಯ್ತು ಹಾಕಿ ಸ್ವಾಮಿ.
ಮೂವತ್ತು ಇದಾವ.
ಎಲ್ಲಿ ಇದಾವಣ್ಣ?
ದೇವ್ರ ಸೀರೆ ಅಡ್ಡಿಲ್ಲ, ಹಂಗೆ ಸ್ಟಾಪ್ ಮಾಡು. ದೇವ್ರ ಸೀರೆ ಪರ ಅಂತ ಮರಿ ಅಣ್ಣ, ದೇವ್ರ ಸೀರೆ ನೋಡಿ ಎಲ್ಲ ಉಡ್ತಾರೆ ಇವ್ರು. ಯಾವ ಸೀರೆ ಭೇದ ಕಾಣಲ್ಲ, ಇವ್ರು ನೋಡಿ ಗೊತ್ತಾಗತ್ತೆಲ್ಲ, ಭಜನೆ ಮಾಡ್ತಾರೆ ಅನ್ಸುತ್ತೆ.
ನೀವ್ ಯಾವ್ದು ಕೊಟ್ರು ನಿಮ್ಮ ಆಶೀರ್ವಾದ.
ಅಮ್ಮ ಏನ್ ಗೊತ್ತಾ ತಂಗಿ, ಏನ್ ಕೊಡ್ತಾರ ಅದನ್ನ ನಾನು ಇಟ್ಕೊಳೋದೇ ಇಲ್ಲ. ನಮ್ಮಂಗೆ ಗೊತ್ತು, ನಾನು ಹೇಳಂಗಿಲ್ಲ. ನನ್ನ ಮನೆ ಗುಡ್ಲು ಇರುತ್ತೆ, ನಾವೆಲ್ಲ ಗುಡ್ಲು, ನಾವು ದಾನ.
ನಾವೆಲ್ಲ ಗುಡ್ಲಾಗಿರುವಾಗೆ ಬಂದಿದ್ದು.
ನಾನು ಹುಟ್ಟೋ ನಾನು ಮಮ್ಮಿ ಬಂದಾಗೆಲ್ಲ ಬರ್ತೀವಿ ಹಂಗೆ ಆಸ್ತಿ ಪತ್ರ ಸೇನಕ್ ಮಮ್ಮಿ.
ಇದು ಹನ್ನೊಂದನೇ ಸತಿ ಸ್ವಾಮಿ ನನಗೆ ಬಂದಿರೋದು. ಯಜಮಾನ್ರು ಬರ್ತಾರೆ ಅದನ್ನ ಎತ್ಕೊಂಡು.
ಯಾರು ನಾನು ಅಮ್ಮ ಮಗ ಒಂದಾರ ಯಜಮಾನ್ರು ಏನು ಮಾಡಂಗಿಲ್ಲ.
ನಮ್ಮನೆಯವರು ಪ್ರಕಾಶಣ್ಣನ್ ಕೇಳಿ ಅವ್ರು ಹೆಂಗೆ ಅಂತ.
ನೆನ್ಪಿಟ್ಕೊಳ್ಳಿ, ವಾರ ಖಂಡಿತ ಇದು ನಿಮ್ಮ ಕಿಬ್ಬೊಟ್ಟೆ ಕೆಳಭಾಗ ನೋವು ಬರುತ್ತಲ್ಲ, ಅದಕ್ಕೆ ಡೇಟ್ ಕರೆಕ್ಟಾಗಿ ಆಗಲಿ ಅಂತ ಹೇಳಿದ್ರೆ ಎಳ್ನೀರು, ಕಲ್ಸಕ್ಕರೆ, ತುಳಸಿ ಎಲೆ, ಎಳ್ನೀರೊಳಕ್ಕೆ ಕಲ್ಸಕ್ಕರೆ ತುಳಸಿ ರಾತ್ರಿ ಇಬ್ಬನಿಗೆ ಬಳಿ ಕುಡಿಯುವಾಗ ಈ ಬಿಳದೆ ಕುಡಿಬೇಕು ತಂಗಿ, ಅರ್ಥ ಆಗ್ತದ? ಮೈ ಮೇಲೆ ಒಂದು ಅಂತರ ಇರಲಂತೆ ಅಂತ ಮನೆಗೆ ಒಂದು ಫೋಟೋ ಇಟ್ಟು ವಾರಕ್ಕೊಮ್ಮೆ ಹಾಲನ್ನು ಮೊಸರನ್ನು ತಿನ್ಬೇಕು. ಅದಕ್ಕೆ ಏನು ಮಾಡ್ತಿದ್ದೇವ್ರು ಮುಂದೆ ಇಟ್ಟು ತಿಂತ ತಂಗಿ, ಪಾಪ ಆಗುತ್ತೆ ಬಂದು ಕಸ ಹೊಡಿರ್ಕಂದ ಹೋಗೋ. ಏನು ಏನು ಹೇಳ್ತೀವಿ ಈಗ ಅಮ್ಮ?
ಇಷ್ಟೊತ್ತು ಹೇಳಿದ್ರಲ್ಲ,
ಫಸ್ಟಿಗೆ ಹೇಳಿದೆ, ಏ ಅಜ್ಜಿ ಒಂದು ಅಂತರ ಹಾಕಿ ಹೋಗೋ, ಸುಮ್ಮನೆ ತಲೆ ಕೆಡಿಸ್ಕೊಬಾರ್ದು ಮಗಳೇ.
ಆಯ್ತೆ ಅಂತ ಇಲ್ಲಿ ಬಂದು ಕೈ ಮುಕ್ಕೊಂಡು ಹೋಗು, ಸರಿ ಆಗುತ್ತೆ.
ಯಾವ ಊರು ನಿಂದು? ಶೃಂಗೇರಿನ. ನಿಮ್ಮರೆ ಕಡೆ ಮರ ತಮಿಳ್ನಾಡು ಮೂರು ಜನ ಅವ್ರ ದೇವಸ್ಥಾನ ಕಟ್ತಾವನೆ, ಕಾಲು ಬಂದವೆ ಅಂತ ಪೆದ್ದನ್ ಮಗಂದೆ. ಹೋಗು, ಒಳ್ಳೆ ವ್ಯಾಪಾರ ಆಗಲಿ ತಾಯಿ. ಹುಷಾರಿಲ್ಲ ಅಂದರೆ ತೇರ್ತ ಇಲ್ಲಿ ಪವರ್ ತೇರ್ತ ಮಕ್ಕಳ ಅರ್ಥ ಆಗ್ತದ.